ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆ ತೊಂಬತ್ತೈದು. ದುಷ್ಯಂತ್ನ ಹಾವ ಭಾವವನ್ನು ಸೂಕ್ಷ್ಮವಾಗಿ ಗಮನಿಸಿದ ಗುಣಶೀಲ ಅವರು the best ಸೈಕ್ಯಾಟ್ರಿಸ್ಟನ್ನು ಕಂಡಿದ್ರು. ಆದರೆ ದುಷ್ಯಂತ್ ಇದಕ್ಕೆಲ್ಲ ಬಿಲ್ಕುಲ್ ಒಪ್ಪೋದಿಲ್ಲ ಅಂತ ತಿಳಿದಿದ್ರಿಂದ ಧೃತಿಗೆ ಪರಿಚಯದೋರು ಅಂತ ಸುಳ್ಳನ್ನು ಹೇಳಿ ದುಷ್ಯಂತ್ನನ್ನು ಟ್ರೀಟ್ ಮಾಡಿಸಿದ್ರು. ಆದರೆ ಸೈಕ್ಯಾಟ್ರಿಸ್ಟ್ ಅಂದುಕೊಳ್ಳೋ ಅಂಥದ್ದು ಏನೂ ಆಗಿರಲೇ ಇಲ್ಲ. ಸಣ್ಣಗೆ ನಕ್ಕವರು ಗುಣಶೀಲ ಅವರ ಬಳಿ, ನಿಮ್ಮ ಮಗ ಪರ್ಫೆಕ್ಟ್ ಆಗಿದ್ದಾರೆ ಮೇಡಮ್, ಆದರೆ ಧೃತಿ ಅನ್ನೋರ ಮೇಲೆ ಅತಿಯಾದ ಪ್ರೀತಿ ಅವರನ್ನು ಈ ರೀತಿ ಮಾಡಿದೆ ಅಷ್ಟೆ. ಅವರು ಇಷ್ಟಪಡ್ತಾ ಇರೋ ಧೃತಿ ಅನ್ನೋ ಹುಡುಗಿ ಅವರ ಜೊತೆಯಾಗೇ ಇದ್ದರೆ ಅವರು ಮತ್ತಷ್ಟು ಖುಷಿಯಾಗಿ ಇರ್ತಾರೆ, ಈಗ ಹೆದರುವಂಥದ್ದು ಏನೂ ಇಲ್ಲ ಅಂತ ಹೇಳಿದನ್ನ ಮೇಲೇ ಗುಣಶೀಲ ಅವರಿಗೆ ನೆಮ್ಮದಿ ಆಗಿದ್ದು. ಎಲ್ಲಿ ನಮ್ಮ ಮಗ ಧೃತಿ ನೆನಪಿಂದ ಹುಚ್ಚನಾಗ್ತಾನೋ ಅಂತ ಮನಸ್ಸಿಗೆ ಯೋಚನೆಯನ್ನು ತಗೊಂಡಿದ್ರು ಗುಣಶೀಲ. ಆಗ ಹೊಳೆದದ್ದೇ ಈ ಯೋಚನೆ. ತಾನು ಹುಡುಕದೇ ಇದ್ರೂ ದೇವರೇ ನಮಗೆ ಅಂತ ಹುಡುಕಿಕೊಟ್ಟಿರೋ ಹುಡುಗಿ ಧೃತಿ. ಈಗ ಅವಳು ಅವನ ಬಾಳಿಗೆ ಬೇಡವಾದ ಅತಿಥಿಯಾಗಿ ಬಂದು ಈಗ ಅವನನ್ನೇ ಕಾಡುವಷ್ಟು ಅವನ ಜೀವನವನ್ನು ಆವರಿಸ್ಕೊಂಡಿದ್ದಾಳೆ ಅಂತ ಯೋಚನೆಯಲ್ಲಿ ಕುಳಿತಿದ್ದವರ ಭುಜದ ಮೇಲೆ ತಣ್ಣನೆಯ ಕೈ ಸ್ಪರ್ಶವಾದಾಗ ತಮ್ಮ ಯೋಚನಾ ಲಹರಿಯಿಂದ ಹೊರಗೆ ಬಂದು ಕಣ್ಬಿಟ್ಟು ನೋಡಿದ್ರು ಗುಣಶೀಲ ಅವರು. ಅಲ್ಲಿ ಚಂದ್ರಪಾಲ್ ನಿಂತಿದ್ರು. ಏನು ಗುಣ ಮೇಡಮ್, ಯಾವುದೋ ದೀರ್ಘವಾದ ಯೋಚನೆಯಲ್ಲಿರೋ ಹಾಗೆ ಕಾಣ್ತಾ ಇದೆ ಅಂತ ಕೇಳಿದ್ರು ಚಂದ್ರಪಾಲ್. ವಿಷಾದದ ನಗು ನಕ್ಕವರು, ಇನ್ಯಾವ ಯೋಚನೆ ರೀ, ನಮ್ಮ ಮಗನದ್ದೇ ಅಂತ ಹೇಳಿದ್ರು. ಮುಖದಲ್ಲಿ ಯಾವುದೇ ಭಾವನೆಗಳಿರಲಿಲ್ಲ. ಅವನಿಗೇನಾಗಿದೆ ಗುಣ, ಚೆನ್ನಾಗೇ ಇದ್ದಾನಲ್ಲ ಹೇಳಿದ್ರು ಚಂದ್ರಪಾಲ್. ರೀ, ನಿಮಗೆ ಅವನು ಆಫೀಸಲ್ಲಿ ಇರೋವಾಗ ಮಾತ್ರ ಅವನು ಸರಿಯಾಗಿದ್ದಾನೆ ಅಂತ ಅನಿಸುತ್ತೆ, ಮನೆಗೆ ಬಂದಾಗ ಅವನ ಸ್ಥಿತಿ ನೋಡಿದ್ರೆ ಗೊತ್ತಾಗುತ್ತೆ ಹೇಳಿದ್ರು ಗುಣಶೀಲ ಅವರು ಬೇಸರದಲ್ಲೇ. ಹ್ಞೂ, ಇದೇನಾ ನಿನ್ನ ಬೇಸರಕ್ಕೆ ಕಾರಣ ಅಂತ ಹೇಳಿದ್ರು ಚಂದ್ರಪಾಲ್. ಹೌದು ಅಂತ ಹೇಳಿದ್ರು ಗುಣಶೀಲ ಅವರು. ಮನೆಗೆ ಬಂದ ದುಷ್ಯಂತ್ ತನ್ನ ಬಾತ್ರೂಮ್ ಹೊಕ್ಕು ತಣ್ಣೀರಿನ ಶವರ್ ಆನ್ ಮಾಡ್ದ. ಗಂಟೆಗಳ ಕಾಲ ನಿಂತವನು ತನ್ನ ಹೆಂಡತಿಯ ಅಸಹಾಯಕ ಮುಖ ಅವನ ಮುಂದೆ ಬರುತ್ತಲೇ ಕೋಪ ಮತ್ತೊಮ್ಮೆ ಉಕ್ಕಿ ಹರಿಯಿತು. ಸಾಕ್ಷಿಗೆ ಅವನ ಕಣ್ಣು ಕೆಂಪಾಯಿತು. ಕುತ್ತಿಗೆಯ ನರಗಳು ಉಬ್ಬಿ ಹಚ್ಚ ಹಸಿರು ಬಣ್ಣಕ್ಕೆ ತಿರುಗಿತ್ತು. ಎಷ್ಟೋ ಹೊತ್ತು ತಣ್ಣೀರಿನಲ್ಲಿ ಇದ್ನೋ ಅವನಿಗೆ ತಿಳಿಲಿಲ್ಲ. ಮೈಯೆಲ್ಲ ಮರಗಟ್ಟೋ ಥರ ಆದಾಗಲೇ ಅವನು ಶವರ್ ಆಫ್ ಮಾಡಿ ಬಂದು ಕೈಗೆ ಸಿಕ್ಕ ಡ್ರೆಸ್ ಹಾಕ್ಕೊಂಡು ಡೈನಿಂಗ್ ಟೇಬಲ್ ಬಳಿ ಬಂದ.
ಅವನನ್ನೇ ಕಾಯುತ್ತಾ ಕೂತಿದ್ದ ಗುಣಶೀಲ ಅವರು ದುಷ್ಯಂತ್ ಬಂದ ತಕ್ಷಣವೇ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಮಾಡಿ ತಂದುಕೊಟ್ರು. ಕಾಫಿ ಹೀರುತ್ತಿದ್ದೋನು ಮಾತಿಗೆಳೆಯುವ ದಾರಿ ಅವರಿಗೆ ತಿಳಿಲಿಲ್ಲ. ತನ್ನ ಅಮ್ಮ ಯಾವುದೋ ವಿಷಯವನ್ನು ನನ್ನ ಹತ್ರ ಮಾತಾಡೋಕೆ ಚಡಪಡಿಸ್ತಾ ಇರೋದನ್ನು ಗಮನಿಸ್ದ. ಡೈರೆಕ್ಟ್ ವಿಷಯ ಏನು ಅಂತ ಹೇಳಿ ಮಾಮ್ ಹೇಳ್ದ ದುಷ್ಯಂತ್. ಅದು ನಿನ್ನೆ ರಾತ್ರಿ ನೀನು ಹೇಳಿದ್ದು ಅಂತ ತೊದಲುತ್ತಾ ಪೀಠಿಕೆ ಹಾಕಿದ್ದರಷ್ಟೇ. ವಿಷಯದ ಅರಿವಿದ್ದ ದುಷ್ಯಂತ್, ಎಸ್ ಮಾಮ್, ನಾನು ಹೇಳಿದ್ದು ನಿಜ, ನೀವು ಕೇಳಿಸ್ಕೊಂಡಿದ್ದು ನಿಜ, ಆದರೆ ಅಂತ ಹೇಳಿ ಕಾಫಿಯನ್ನು ಸಿಪ್ ಮಾಡ್ದ. ಇಬ್ಬರ ನಡುವೆ ಇರೋ ಭಿನ್ನಾಭಿಪ್ರಾಯ ತಕ್ಕ ಮಟ್ಟಿಗೆ ಸರಿ ಆಗಿರ್ಬೋದು ಅಂತ ದುಷ್ಯಂತ್ನ ಮಾತಿಗೆ ಮತ್ತೆ ಕಿವಿಯಾದರೂ ಗುಣಶೀಲ ಅವರು. ಕಾಫಿಯನ್ನು ಸಿಪ್ ಮಾಡಿದ ನಂತರ ದೀರ್ಘವಾದ ಶ್ವಾಸ ಎಳ್ಕೊಂಡು ಅವಳಿದ್ದ ಪರಿಸ್ಥಿತಿಯನ್ನು ವಿವರಿಸಿದ ದುಷ್ಯಂತ್. ಅದರ ನಂತರ ಅವಳು ಸಹಜ ಸ್ಥಿತಿಗೆ ಬಂದ ನಂತರ ತನ್ನ ಪ್ರೇಮ ನಿವೇದನೆ ಮಾಡಿಕೊಂಡಿದ್ದು, ಅವಳು ಆಗಲೂ ಕೂಡ ನಿಮ್ಮ ಮತ್ತು ನಿಮ್ಮ ಮನೆಯ ಒಳಿತಿಗಾಗಿ ನಾನು ನಿಮ್ಮ ಮನೆಗೆ ಸೊಸೆಯಾಗಿ ಬರಬೇಕಾ ಅಂತ ಹೇಳ್ದೋಳು ಆಡಿದ ಪ್ರತಿ ಮಾತನ್ನು ಸಹ ಅಕ್ಷರ ಸಹ ಬಿಡದೆ ಹೇಳಿ ಮುಗಿಸ್ದೋನು ತನ್ನ ಕಣ್ಣೀರನ್ನು ತಡೆ ಹಿಡಿಯೋಕೆ ಉಳಿದ ತಣ್ಣಗಿನ ಕಾಫಿಯನ್ನು ಒಂದೇ ಸರ್ತಿ ಕುಡಿದು ಕಣ್ಣ ರೆಪ್ಪೆಯನ್ನು ಪಟಪಟ ಅಂತ ಬಡಿದು ಕಣ್ಣೀರನ್ನು ಆಚೆ ಬರದೇ ಇರೋ ಹಾಗೆ ತಡೆಯುವಲ್ಲಿ ಯಶಸ್ವಿಯಾಗಿದ್ದ ದುಷ್ಯಂತ್. ತಮ್ಮ ಮಗನ ಮಾತನ್ನು ಪೂರ್ತಿಯಾಗಿ ಕೇಳಿದ ನಂತರ ನಿಟ್ಟುಸಿರು ಬಿಟ್ಟವರು, ನನ್ನ ಮಗನಿಗೆ ಅವಳನ್ನು ಮದುವೆಯಾಗು ಅಂತ ಹೇಳ್ದೋಳು ನಾನೇ, ಈಗ ಅವನ ಜೀವನವನ್ನು ಸರಿ ಮಾಡೋದು ಕೂಡ ನನ್ನದೇ ಜವಾಬ್ದಾರಿ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ರು ಗುಣಶೀಲ ಅವರು. ಧೃತಿ ಬಗ್ಗೆ ಮಾತಾಡೋವಾಗ ದುಷ್ಯಂತ್ ಕಣ್ಣಲ್ಲಿ ಇದ್ದ ಅವಳೆಡೆಗಿನ ಒಲವು ಗುಣಶೀಲ ಅವರಿಗೆ ಕಾಣದೇ ಇರಲಿಲ್ಲ. ಅದನ್ನು ಗುರುತಿಸಿದವರು ಮನಸ್ಸಿನಲ್ಲೇ ಇಬ್ಬರನ್ನು ಒಂದು ಮಾಡುವ ಪಣ ತೊಟ್ಟರು. ಆಫೀಸಿಗೆ ಬಂದ ದುಷ್ಯಂತ್ ತನ್ನ ಗೆಳೆಯನನ್ನ ನೋಡಿ ಸಣ್ಣ ಸ್ಮೈಲ್ ಕೊಟ್ಟು ಕೆಲಸದ ಕಡೆ ಗಮನ ಹರಿಸ್ದ. ಎಷ್ಟೋ ಹೊತ್ತು ಶವರ್ ಕೆಳಗೆ ಕೂತಿದ್ದವಳಿಗೆ ಲೋಕದ ಗೊಡವೆಯೇ ಇರಲಿಲ್ಲ. ತನ್ನ ಮಾನ ಉಳಿದಿದ್ದಕ್ಕಾಗಿ ಖುಷಿ ಪಡಬೇಕೋ, ದುಷ್ಯಂತ್ ಸರ್ ಪ್ರೀತಿಯನ್ನು ತಿರಸ್ಕಾರ ಮಾಡಿದ್ದಕ್ಕಾಗಿ ದುಃಖ ಪಡಬೇಕೋ ತಿಳಿದೇ ಗಾಢವಾದ ಯೋಚನೆಯಲ್ಲೇ ಮುಳುಗಿದ್ಲು ಧೃತಿ. ಶವರ್ ಆಫ್ ಆದಾಗ ಅವಳಿಗೆ ವಾಸ್ತವದ ಅರಿವಾಗಿದ್ದು. ಯಾಕಂದರೆ ಟ್ಯಾಂಕ್ನಲ್ಲಿ ನೀರು ಖಾಲಿಯಾಗಿ ಶವರ್ ಆಫ್ ಆಗಿತ್ತು. ಉಟ್ಟ ಬಟ್ಟೆಯಲ್ಲೇ ಬಂದೋಳು ಬೇರೆ ಬಟ್ಟೆ ಬದಲಾಯಿಸಿ ಒದ್ದೆ ಕೂದಲಿಗೆ ಟವಲ್ ಕಟ್ಟಿ ಕಿಚನ್ಗೆ ಹೋದ್ಲು. ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಅವಳ ರೂಮಲ್ಲಿದ್ದ ಬಾಲ್ಕನಿಗೆ ಬಂದು ಬೀನ್ ಬ್ಯಾಗ್ ಮೇಲೆ ಕೂತು ಕಾಫಿ ಹೀರತೊಡಗಿದ್ಲು ಧೃತಿ.
ಆದರೆ ಅವಳಿಗೆ ಕಾಫಿ ಬಗ್ಗೆ ಯಾವ ಯೋಚನೆಯೂ ಇರಲೇ ಇಲ್ಲ. ಇದ್ದಿದ್ದೆಲ್ಲ ತನ್ನವನ ಮೇಲೆ. ನಿಜವಾಗಿಯೂ ನನ್ನನ್ನು ಅಷ್ಟೊಂದು ಇಷ್ಟಪಡ್ತಾರಾ ಅಂತ ಯೋಚನೆ ಮಾಡ್ತಾ ಇದ್ದವಳು. ಆದರೆ ಮತ್ತೆ ಅವಳಿಗೆ ರಾಜವಂಶಿ ಬಂಗಲೆಗೆ ಹೋಗೋ ಮನಸ್ಸಿರಲಿಲ್ಲ. ಮನಸ್ಸು ಇರಲಿಲ್ಲ ಅನ್ನೋದಕ್ಕಿಂತ ಮುಖ ಇರಲಿಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಷ್ಟೆಲ್ಲ ಯೋಚಿಸೋ ಬದಲು ತನ್ನ ಬಗ್ಗೆ ಗುಣಶೀಲ ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅವರನ್ನೇ ಒಮ್ಮೆ ಕೇಳಿದ್ರೂ ಸಾಕಿತ್ತು. ದುಷ್ಯಂತ್ ಮತ್ತು ಧೃತಿ ಇಷ್ಟೆಲ್ಲ ನೋವುಣ್ಣುವ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಆದರೆ ಏನು ಮಾಡೋದು, ವಿಧಿ ಹೀಗೆ ಬರೆದಿದ್ರೆ ಯಾರು ತಾನೇ ತಪ್ಪಿಸೋಕೆ ಸಾಧ್ಯ ಆಗತ್ತೆ? ಯೋಚನೆ ಮಾಡ್ತಾ ಕಾಫಿ ಹೀರಿದವಳು ಯಾವಾಗ ನಿದ್ದೆಗೆ ಜಾರಿದ್ಲೋ ಅವಳಿಗೂ ತಿಳಿಯಲೇ ಇಲ್ಲ. ಹಿಂದಿನ ದಿನದ ಡ್ರಿಂಕ್ಸ್ ಎಫೆಕ್ಟ್ ಒಂದು ಕಡೆ ಆದರೆ ಶವರ್ನಲ್ಲಿ ನೆನೆದ ಪರಿಣಾಮ ಮತ್ತೊಂದು ಕಡೆ ಆಗಿ ಬೇಗ ನಿದ್ದೆಗೆ ಜಾರಿದ್ಲು. ಬರ್ತ್ಡೇ ಪಾರ್ಟಿ ದಿನ ವೈಭವ್ ಹೆಂಡತಿ ಸನ್ನಿಧಿ ಧೃತಿಗೆ ಹೇಳಿದ ಮಾತುಗಳು ಗಾಳಿಗೆ ತೂರಿದ್ಲು ಧೃತಿ. ಆದರೆ ಆ ಮಾತುಗಳೆಲ್ಲ ಅವಳಿಗೆ ನೆನಪಾಗುವ ಸಂದರ್ಭ ತುಂಬ ದೂರದಲ್ಲಿ ಇರಲಿಲ್ಲ. ಆಫೀಸಲ್ಲಿ ಏನ್ ದುಷ್, ಇತ್ತೀಚೆಗೆ ತುಂಬ ಖುಷಿಯಾಗಿದ್ದೀಯಾ ಅಂತ ಕೆಲಸ ಮಾಡುತ್ತಾ ವಿಚಾರಿಸ್ದ ಸೌರಭ್. ದುಷ್ಯಂತ್ ಹೇಗೆ ತಾನೇ ಹೇಳ್ತಾನೆ ಧೃತಿ ನನ್ನ ಹೆಂಡತಿ, ಅವಳು ವಾಪಸ್ ಬೆಂಗಳೂರಿಗೆ ಬಂದಿದ್ದಾಳೆ ಅಂತ. ಆದರೆ ನಾನು ಹೇಳ್ದೆ ಇರೋದೇ ಒಳ್ಳೇದಾಯಿತು, ಯಾಕಂದರೆ ಧೃತಿ ನನ್ನ ಪ್ರೀತಿಯನ್ನು ಇನ್ನೂ ಒಪ್ಪಿಲ್ಲ ಅಂತ ಯೋಚಿಸ್ತಾ ಇದ್ದ. ಅವಳಿಗೆ ನನ್ನ ಪ್ರೀತಿಯ ಬಗ್ಗೆ ಯೋಚನೆಯೂ ಇಲ್ಲ ಅಂತ ಮುಖ ಸಪ್ಪಗಾಯಿತು. ದುಷ್ ಅಂತ ಅವನ ಭುಜವನ್ನು ಅಲ್ಲಾಡಿಸಿದಾಗ ವಾಸ್ತವಕ್ಕೆ ಬಂದು ಹಾ ಹೇಳು ಸೌರಭ್ ಅಂತ ತಡವರಿಸ್ದ ದುಷ್ಯಂತ್. ದುಷ್, ಏನೋ ಆಗಿದೆ ನಿಂಗೆ, ಆಗಿಂದ ಇದೂ ಸೇರಿ ಐದನೇ ಸರ್ತಿ ನಾನು ಕರೀತಾ ಇರೋದು, ಎಲ್ಲಿ ಕಳೆದು ಹೋದೆ ಕೇಳ್ದ ಸೌರಭ್. ನಥಿಂಗ್ ಅಂತ ಹೇಳಿ ಕೆಲಸದ ಕಡೆ ಗಮನ ಹರಿಸ್ದ ದುಷ್ಯಂತ್. ಭಾನುವಾರ ಆಗಿದ್ರಿಂದ ಇತ್ತೀಚೆಗೆ ದುಷ್ಯಂತ್ ಕೆಲವೊಬ್ಬರಿಗೆ ಮಾತ್ರ ಅಪಾಯಿಂಟ್ಮೆಂಟ್ ಕೊಡ್ತಾ ಇದ್ದ. ಅವನ ಇಂದಿನ ಅಪಾಯಿಂಟ್ಮೆಂಟ್ ಅವರಿಬ್ಬರ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಅಂತ ಸೌರಭ್ ಮತ್ತು ದುಷ್ಯಂತ್ ಇಬ್ಬರಿಗೂ ತಿಳಿದಿರಲಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಧೃತಿಯನ್ನು ತನ್ನ ಗಂಡನ ಮನೆ ದುಷ್ಯಂತ್ ಮನೆಗೆ ಕಳಿಸೋಣ್ವಾ ಅಥವಾ ಇನ್ನೊಂದು ಎಪಿಸೋಡ್ ನಂತರ ಕಳಿಸೋಣ್ವಾ? ಬೇಗ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕತೆಗೆ ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.